ನೀವು ಈ ನಮ್ಮ ವಿಶೇಷ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಒಂಥರ ಇನ್ನಷ್ಟು ಇನ್ನಷ್ಟು ಬೆಳಕು ಬಂದಂಗಾಯಿತು ಅಂಡ್ ಇಪ್ಪತ್ತೆರಡನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ ಏನ್ ಇಷ್ಟ ಇಷ್ಟಪಡ್ತೀವಿ ಅಂಡ್ ಡಾಲಿ ಅಂದ್ರೆ ಬಹಳ ಇಷ್ಟ ನನ್ನ ತಮ್ಮಂದಿರು ಹುಟ್ಟಲಿಲ್ಲ ಹಲೋ ನನ್ನ ಜೊತೆ ನನಗೆ ತಮ್ಮಂದಿರು ಸೋಕಾರಿ ದಾಳಿನ ಒಂದಷ್ಟು ಜನ ನನ್ನ ಸ್ನೇಹಿತರು ನನ್ನ ತಮ್ಮದಿರ್ತಾರೆ ಹಾಗೆ ಅದು ಗೊತ್ತಿಲ್ಲ ಒಂದು ಆ ಅಣ್ಣ ಅಂದಾಗ ಒಂದು ತಮ್ಮ ಹೇಗಿರ್ತಾನೆ ಅಂತ ಸುಮಾರು ಜನ ನನ್ನ ತಂಬಿಯಿಂದ ಒಬ್ಬ ನನಗೆ ಯಾವಾಗ ಪ್ರೀತಿಯಿಂದ ಕರಿತೀನಿ ಹಂಗೆ ನಾನು ಧನಂಜಯಿಂದ ನೋಡ್ತೀನಿ ನಮ್ಮ ಅಡ್ವೊಕೇಟ್ನ ನಿನ್ನೆ ನಾಗ್ಭೂಷಣ ಚೇರ್ಮೆನ್ ಚೇರ್ಮೆನ್ ಅಂತ ಅಂದ್ರೆ ಆ ಒಂದು ಸ್ಟೇಜ್ ಸಿಗತ್ತೆ ಖಂಡಿತವಾಗ ನಿಮ್ಮನ್ನೆಲ್ಲ ನಾನು ಅದೇ ಥರ ನೋಡ್ತೀನಿ ಯಾವಾಗಲೂ ನಾನು ಯೂನಿವರ್ಸಿಟಿ ಯಾರ ದೊಡ್ಡವ್ರು ದೊಡ್ಡೋರು ಯಾವ ಸ್ಟೇಜ್ ಮೇಲೂ ಬರೋಣ ಅದೇ ಅವ್ರಿಗೆ ಹೇಳಿದೆ ನಿಮ್ಮ ಮಜೆ ಶರ್ಟ್ ಹಾಕೊಂಡು ಬರಬೇಕು ಹಾಕೊಂಡ್ ಬರ್ಬೇಕು ದಾರಿ ಬಿಡ್ರೆ ದಾರಿ ಅಂತ ಧನಂಜಯದ ಬಗ್ಗೆ ಯಾವಾಗಲೂ ನನಗೊಂದು ಅಪಾರವಾದ ಗೌರವ ಇದೆ ಇದು ಯಾಕಂದರೆ ತಾನು ಬೆಳೆದು ಜೊತಲಿದ್ದವ್ರೂ ಬೆಳೆಸ್ಕೋಬೇಕು ಅಂತ ಜೊತಲಿದ್ದವ್ರು ಎಲ್ಲರನ್ನು ಕರ್ಕೊಂಡು ಆ ಮುಂದಕ್ಕೆ ಹೋಗುವಂಥ ಮನೋಭಾವನೆ ತುಂಬ ದೊಡ್ಡದು ಎಲ್ರಿಗೂ ಬರೋಲ್ಲ ಸರಿ ನಮ್ಮ ಗಾಂಧಿನಗರದಲ್ಲಿ ಹುಟ್ಟಿದ್ರೆ ಸಾಕು ತೊಳೆದಾಗ್ತಾ ಇರ್ತಾರೆ ಹಂಗೆ ಹಾಕುವುದು ಅಂಥ ಟೈಮಲ್ಲಿ ಬೆದ್ದು ಗೆದ್ದು ಹೋಗ್ತೀನಿ ಅನ್ನೋದೇ ತುಂಬ ದೊಡ್ಡ ವಿಚಾರ ನನಗೆ ಹಾಗಾಗಿ ಧನಂಜಯನ ಸ್ಟ್ರಗಲ್ಲು ಮತ್ತು ಧನಂಜಯ ಬಂದಿದ್ದು ಊಟ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಧನಂಜಯನ ಮನಸ್ಸು ನನಗೆ ತುಂಬ ಇಷ್ಟ ಅಂಥ ನನ್ನ ಒಂದು ಸಲಗ ಮಾಡಿದಾಗ ನನ್ನ ಹತ್ರ ಎಲ್ಲವನ್ನೂ ಕಳ್ಕೊಂಡಿದ್ದೆ ಆ ಕಳ್ಕೊಂಡಾಗ ನನ್ನ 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 ಗೆಲುವಿಗೆ ಕಾರಣ ಆದಂಥ ಧನಂಜಯ ಒಂದು ಮುಖ್ಯವಾದ ಪಾತ್ರ ಮಾಡಿ ಸಾಮ್ರಾಟ ಅಂತ ಆ ಪಾತ್ರ ಮಾಡಿ ನನ್ನ ಗೆಲುವು ತಂದುಕೊಟ್ಟಂಥ ಕೊಟ್ಟಂಥ ಧನಂಜಯ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ ಹಂಗಾಗಿ ನಾನು ಯಾವಾಗಲೂ ಇಲ್ಲೇ ಇಟ್ಕೊಂಡು ಒಳಗಡೆ ಪ್ರೀತಿ ಮಾಡ್ತೀನಿ ಇವತ್ತೆಲ್ಲರೂ ಸತೀಶನ್ನು ಅಷ್ಟೇ ಸತೀಶನ್ ನೋಡಿದಾಗ ನನಗೆ ಯಾವಾಗಲೂ ಸತೀಶ ಅದ್ಭುತವಾದ ನಟ ನನಗೆ ಆಸೆ ಜೊತೆಯಲ್ಲಿ ಒಳ್ಳೊಳ್ಳೆ ಕ್ಯಾರೆಕ್ಟರ್ಸ್ ಮಾಡಬೇಕು ಅಂತ ಆಸೆ ಆಮೇಲೆ ನಮ್ಗೆಲ್ಲರಿಗೂ ಇನ್ನೂ ಇನ್ನೂ ಏನೋ ದೊಡ್ಡ ಬ್ರೇಕ್ ಸಿಗಬೇಕು ಅನ್ನೋ ಆಸೆ ನಾನು ನನಗೆ ಯಾವಾಗಲೂ ನನಗೂ ಏನೂ ಸಿಕ್ಕಿಲ್ಲ ಇನ್ನು ಅಂತ ನಾನು ಯಾವಾಗಲೂ ಅನ್ಕೋತೀನಿ ಇನ್ನೇನ ಮಾಡಬೇಕು ಫಾರ್ ಎಕ್ಸಾಂಪಲ್ ನಾನು ನೀವು ನಿಮ್ಗೆ ನಿನ್ನ ಮರ್ತೇ ಹೋಗ್ತೀನಿ ಮೇಡಮ್ ನಮ್ಮ ನವೀನಾ ಗುಲ್ಟು ನವೀನಾ ನಮ್ಮ ಸಪ್ತಮಿ ಗೌಡ ಅದನ್ನ ನಮ್ಮ ಮನೆ ಅಕ್ಕಪಕ್ಕದ ಮನೆ ಹುಡುಗ ಕಾಣುತ್ತೆ ಇಲ್ಲಿ ನೀವಂತೂ ತೊಂದರೆ ಇಲ್ಲ ಬಿಡಮ್ಮ ಇವರೆಲ್ಲ ಎಸ್ಟಾಬ್ಲಿಷ್ ಈಗ ಭಾರಿ ಖುಷಿ ಆಗುತ್ತೆ ನೋಡಿದಾಗ ನಮಗೆಲ್ಲಾನು ಅಂದರೆ ನಾ ನಾವೆಲ್ಲ ಯಾ ಏನಿಲ್ಲ ಎಲ್ಲ ಸೇರಿದೀವಿ ನಾನು ಅವ್ರ ಬಗ್ಗೆ ಕೇಳ್ತಾ ಬಂದೆ ಜರ್ನಿಯಲ್ಲಿ ನಮ್ಮ ಅಲ್ಲೂರಗೂ ಹೇಳ್ತಾ ಇದ್ದ ನಮ್ಮ ಥರಾನೇ ಇವರು ಕಷ್ಟಪಟ್ಟು ತುಂಬ ಜೀವನದಲ್ಲಿ ಸಣ್ಣ ಸಣ್ಣ ಪಾತ್ರಗಳನ್ನು ಮಾಡ್ತಾ ನಾವೆಲ್ಲ ಏನು ಬಂದು ನಿಂತಿದ್ದೀವೋ ಆ ಥರ ಇವರು ಇವತ್ತೊಂದು ದೊಡ್ಡ ಸ್ಥಾನಕ್ಕೆ ಬಂದು ನಿಂತಿದ್ದಾರೆ ತುಂಬ ದೊಡ್ಡ ಹೆಸರು ಮಾಡಿದ್ದಾರೆ ಅಲ್ಲಿ ನಿಮ್ಮದೊಂದು ಒಂದು ವೆಬ್ ಸೀರೀಸ್ ಇದ್ದಿರ್ತೀರಲ್ಲಿ ನೋಡ್ತೀನಿ ಸರ್ ನೆಟ್ಫ್ಲಿಕ್ಸಲ್ಲಿ ಐ ಆಮ್ ಸಾರಿ ನಾನು ಅದನ್ನು ನೋಡ್ತೀನಿ ನೋಡಿಲ್ಲ ಅದನ್ನು ನಾನು ನಮ್ಮ ಹುಡುಗ ಹೇಳ್ತಿದ್ದೆ ಅದನ್ನು ಯಾವಾಗಲೂ ಈ ಯಾರು ಈ ಕಷ್ಟದಲ್ಲಿ ಬಂದಿರೋರೆಲ್ಲ ಒಂದು ಕಡೆ ಸೇರ್ತೀವಿ ನಮ್ಮಲ್ಲಿ ನಮ್ಮಲ್ಲಿ ಒಳಗೇನೆ ದುಃಖ ಮತ್ತು ನೋವು ಎಲ್ಲವನ್ನೂ ಸಹಿಸ್ಕೊಂಡು ಕೂತಿರ್ತೀವಿ ಒಂದೇ ಒಂದು ಕಾರಣಕ್ಕೆ ಭಗವಂತ ಇನ್ನೊಂದು ಅವಕಾಶ ಕೊಡಪ್ಪ ಏನ ಮಾಡ್ತೀವಿ ನಾವು ಪ್ರಯತ್ನ ಪಡ್ತೀವಿ ಅಂತ ಆ ಪ್ರಯತ್ನ ನಡೀತಾನೆ ಇದೆ ಮತ್ತು ಈ ಪ್ರಯತ್ನದಲ್ಲಿ ಗೆಲ್ಲೋರು ನಾವೇನೆ ಯಾವಾಗಲೂ ಯಾವಾಗಲೂ ನಾವು ಖಂಡಿತವಾಗಲೂ ಒಂದು ದಿವಸ ತುಂಬ ದೊಡ್ಡ ಮಟ್ಟಕ್ಕೆ ಗೆಲ್ತೀವಿ ಇವತ್ತೇನು ನಾವೆಲ್ಲ ಮಾತಾಡ್ತಾ ಇದ್ವಿ ಸ್ಪೆಷಲಿ ಕಿಶಾನ್ ಇನ್ನೇನು ಮಾತಾಡಿದೆ ನನಗೆ ತುಂಬ ಮನಸ್ಸಿಗೆ ನಾಟ್ತಾ ಇತ್ತು ಅಂದರೆ ಈಗ ಇಲ್ಲಿ ಜನ ಕಡಿಮೆ ಇರ್ಬೋದು ಬಟ್ ವಿಷಯ ತುಂಬ ದೊಡ್ಡದಾಗಿದೆ ತುಂಬ ದೊಡ್ಡ ಮಟ್ಟಿಗೆ ಮುಟ್ತಾ ಇರ್ತದೆ ಈ ಜೀಬ್ರಾ ಸಿನ್ಮಾಗೆ ನಾನು ಯಾವಾಗಲೂ ಅಂದರೆ ಸಿನಿಮಾಗೆ ಭಾಷೆ ಇಲ್ಲ ತೆಲುಗು ಕನ್ನಡ ತಮಿಳು ಹಿಂದಿ ಯಾವತ್ತೂ ಭಾಷೆ ಇಲ್ಲ ಎಷ್ಟೋ ನೋವುಗಳನ್ನು ಎಷ್ಟೋ ಖುಷಿಗಳನ್ನು ನಾವು ತೆರೆ ಮೇಲೆ ಹಂಚ್ಕೋತೀವಿ ಅದು ಅದನ್ನು ಅದನ್ನೆಲ್ಲ ಭಾಷೆಯ ಮ್ಯೂಟ್ ಮಾಡಿ ನೋಡಿದ್ರೆ ಎಲ್ರಿಗೂ ನೋವಾಗುತ್ತೆ ಎಲ್ರಿಗೂ ಖುಷಿಯಾಗುತ್ತೆ ಎಲ್ರಿಗೂ ನಿಜ ಅನಿಸುತ್ತೆ ಎಲ್ರಿಗೂ ತಪ್ಪು ಅನಿಸುತ್ತೆ ಅದು ಸಿನಿಮಾ ಸೊ ಹಾಗಾಗಿ ಜೀಬ್ರಾ ಸಿನ್ಮಾ ನಮ್ಮ ಸಿನಿಮಾ ನಮ್ಮ ಕನ್ನಡದ ಸಿನ್ಮಾ ಎಲ್ಲ ಕಡೆ ತುಂಬ ದೊಡ್ಡ ಮಟ್ಟಕ್ಕಾಗಲಿ ತುಂಬಾ ಒಳ್ಳೇದಾಗಲಿ ಅಂತ ನಾನು ಪ್ರೀತಿಯ ಬಯಸ್ತೀನಿ ಕೇಳೋದಕ್ಕೆ ಚಂದ್ ಒಪ್ಕೋರ್ಸ್ ಈಗ ನಮ್ಮ ಡಾಲಿ ಧನಂಜಯ ಹಾಗೆ ಸತ್ಯದೇವರು ಸೇರಿ ಒಂದು ಹಾರವನ್ನು ಹಾಕೋದು ನೋಡಿ ಮಾಡಿ ಮಾಡಿ ನಾನು ಎಲ್ಲೂ ಕಾಣಪ್ಪ